ಸರ್, ಈಗ ಕನ್ನಡ ರಾಜ್ಯೋತ್ಸವ ಹತ್ರ ಬರ್ತಿದೆ.
ಹಾಂ ಹಾಂ
ನಿಮ್ಮ ತಯಾರಿ ಸೋಷಿಯಲ್ ಮೀಡಿಯಲ್ಲಿ ನಮ್ಮ ಕನ್ನಡ ಈ ಗಡಿ ಭಾಗದಲ್ಲಿ ಉಳ್ಸೋಕ್ಕೆ ಕನ್ನಡ ರಾಜ್ಯೋತ್ಸವ ಯಾವ ಥರ ಆಚರಿಸ್ಬೇಕು ಅಂತ, ಮತ್ತು ಕನ್ನಡ ಸಂಘಟನೆಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಹಾಂ ಸರ್, ಕನ್ನಡ ರಾಜ್ಯೋತ್ಸವ ಅಂತಂದ್ರೆ ಈ ಸಲ ಬಹಳ ಒಂದು ವಿಭಿನ್ನವಾಗಿ ಮಾಡಬೇಕು ಅಂತ. ಯಾಕಂದ್ರೆ ನಾವು ಇಲ್ಲಿ BO office ಹತ್ರ ಒಂದು ಸ್ಟೇಜ್ ನಿರ್ಮಾಣ ಮಾಡಿಬಿಟ್ಟು ಎಲ್ಲ ಒಂದು ಪ್ರಗತಿಪರ ಸಂಘಟನೆಯವ್ರನ್ನ ಕರೆಸ್ಬಿಟ್ಟು ಒಳ್ಳೆ ಅದ್ದೂರಿಯಾಗಿ ಮಾಡಬೇಕು ಅಂತ ಅನ್ಕೊಂಡಿದೀವಿ ಸರ್. ನೋಡೋಣ, ನೀವು ಬರ್ತೀರಲ್ಲ ಕಾರ್ಯಕ್ರಮಕ್ಕೆ, ಬಹಳ ಇನ್ನೂ ಚೆನ್ನಾಗಿದೆ, ಒಳ್ಳೆ ಕಾರ್ಯಕ್ರಮಕ್ಕೆ ಒಳ್ಳೆ ಮೆರುಗು ಸಿಗುತ್ತೆ.
ಖಂಡಿತ ಸರ್.
ಹೇಳಿ ಸರ್.
ನನ್ನ ಉದ್ದೇಶ ಏನಂದರೆ ಸರ್, ಕನ್ನಡ ರಾಜ್ಯೋತ್ಸವ ಕೇವಲ ನವೆಂಬರ್ 1ಕ್ಕೆ ಮಾತ್ರ ಸೀಮಿತ ಆಗ್ಬಾರ್ದು.
ಹೌದು, ನಿಜ.
ಪ್ರತಿಯೊಂದು ಸತಿನೂ ಪ್ರತಿಯೊಂದು ಕನ್ನಡದಕ್ಕೆ ನಮಗೆ ಯಾರ ಬೇಜಾರು ಮಾಡಿದಾಗ, ಕನ್ನಡ ಅದು ಇದನ್ನ ಇದು ಮಾಡಿದಾಗ ನಾವು ಕನ್ನಡಕ್ಕಾಗಿ ಹೋರಾಟ ಮಾಡೋಣ ಸರ್.
ಹೌದು ಸರ್.
ತುಂಬ ನಾನು ಬೆಂಗಳೂರಲ್ಲೂ ಸಹ ಹೋದಾಗ ಎಲ್ಲ ನಮ್ಮ ನಮ್ಮ ಎಲ್ಲ ಬರೀ ತೆಲುಗವರು, ತಮಿಳವರು, ಕೇರಳದವರೇ ಜಾಸ್ತಿ ಜನ ಇದ್ದಾರೆ.
ಹ್ಮ್ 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 ಹ್ಮ್
ಕನ್ನಡದವರು ತುಂಬ ಕಡಿಮೆ ಇದ್ದಾರೆ.
ಹೌದು.
ನಾವು ಆ ಥರ ಜಾಗಗಳಲ್ಲಿ ಕನ್ನಡನ ಹೆಚ್ಚು ಬಳಸಿ ನಮ್ಮ ಕನ್ನಡದ ಮಹತ್ವನ ಜನಗಳಿಗೆ ತಿಳಿಸೋಣ ಅಂತ ನಾನು ಸಹ ನಮ್ಮ ಟೆಕ್ ಮಹೀಂದ್ರ ಕಂಪ್ನಿಲಿ ನವೆಂಬರ್ 3ನೇ ತಾರೀಕು ಕನ್ನಡ ರಾಜ್ಯೋತ್ಸವ ಮಾಡೋಣ ಅಂತ ಕನ್ನಡ ಇದು ಮಾಡ್ತಾ ಇದ್ದೀನಿ ಸರ್.
ಹಾಂ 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 3ನೇ ತಾರೀಕು. ಹ್ಞೂ ಹಾಂ
ಇದೇ ಥರ ಪ್ರತಿಯೊಬ್ಬರು ಎಲ್ಲರೂ ನಮ್ಮ ನಿಮ್ಮ ತಮ್ಮ ತಮ್ಮ ಸ್ಥಳಗಳಲ್ಲಿ ಕನ್ನಡ ರಾಜ್ಯೋತ್ಸವನ ಆಚರಿಸಿ ಹಿಂಗೆ ಕನ್ನಡನ ಇನ್ನೂ ಬೆಳೆಸೋಣ ಅಂತ ನಮಗೆ ಅಂದ್ಕೊಂಡಿದ್ದೀನಿ ಸರ್.
ಹಾಂ ಹ್ಮ್ ಹ್ಮ್ ತುಂಬಾ ಅದ್ಭುತವಾದ ಮಾತಾಡ್ರಿ ಸರ್ ನಿಜವಾಗ್ಲೂ. ಯಾಕಂದ್ರೆ ನೀವು ಅಲ್ಲೋಗಿ ನೋಡಿ ನವೆಂಬರ್ 3ನೇ ತಾರೀಕು ಆಚರಿಸ್ತೀರಿ, ನಾನು ನಿಜವಾಗ್ಲೂ ಹೆಮ್ಮೆ ಆಗುತ್ತೆ.
ಹ್ಞೂ
ಯಾಕಂದ್ರೆ ನಮ್ಮ ನಮ್ಮ ಗುಂಡ್ಲುಪೇಟೆ ತಾಲೂಕು ತಾವೇ ಹೇಳ್ದಂಗೆ ಗಡಿ ಭಾಗ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ.
ಹ್ಞೂ
ಹಾಗಾಗಿ ಇಲ್ಲಿ ಬಹಳ ಸಂಭ್ರಮದಿಂದ ಯಾವುದೇ ಒಂದು ಜಾತ್ಯತೀತವಾಗಿ ಎಲ್ಲರೂ ನಾವೆಲ್ಲ ಅಣ್ಣ ತಮ್ಮರ್ಕಣಾಗ ಇಟ್ಕೊಂಡು ನಾವೆಲ್ಲ ಚೆನ್ನಾಗಿ ಆಚರಿಸಬೇಕು ಅಂತ ನಾನು ಅನ್ಕೊಂಡಿದ್ದೀನಿ ಸರ್.
ಅದೇ ಸರ್.
ಅಲ್ಲ ಸರ್?
ಆಮೇಲೆ ನಾವು ಬೇರೆಯವರು ಈಗ ತಮಿಳ್ನಾಡಿಗೆ ಹೋದ್ರೆ ಅವರು ಎಷ್ಟು ಮಹತ್ವ ಕೊಡ್ತಾರೆ ಅವ್ರ ಭಾಷೆಗೆ, ಅದೇ ಥರ ನಮ್ಮ ಕನ್ನಡದವರು ಪ್ರತಿಯೊಬ್ಬರು ಮಹತ್ವ ಇದು ಕೊಡಬೇಕು.
ಹ್ಞೂ ಹಾಂ ಕೊಡ್ಬೇಕು.
ಹಾಗೆ ಈಗ ಯಾವುದೇ ಬ್ಯಾಂಗ್ಳೂರು ಆಗ್ಬೋದು, ಮೈಸೂರು ಆಗ್ಬೋದು, ಯಾವುದೇ ಪಬ್ಗೆ ಹೋದ್ರೆ ಇಲ್ಲ ಯಾವುದೇ ರೆಸ್ಟೋರೆಂಟ್ಗೆ ಹೋಗಲಿ, ಯಾವುದೇ ಹೋಟ್ಲಿಗೆ ಹೋಗಲಿ, ಬೇರೆ ಕೇವಲ ಬರೀ ಬೇರೆ ಲ್ಯಾಂಗ್ವೇಜ್ ಸಾಂಗ್ಗಳನ್ನ ಹಾಕ್ತಾ ಇರ್ತಾರೆ.
ಹ್ಮ್ ಹೌದು.
ಆಗ ಪ್ರತಿಯೊಬ್ಬರು ಕನ್ನಡಿಗರಲ್ಲಿ ನಾನು ಕೇಳ್ಕೊಳ್ಳೋದೇನೆಂದರೆ ಒಂದೇ ಒಂದು 2 ಹಾಡು 3 ಹಾಡು ಸಾಂಗ್ನ ಕನ್ನಡದನ್ನು ಹಾಕ್ಸಿ ನಮ್ಮ ಕನ್ನಡನ ಉಳಿಸಿ ಪ್ರತಿಯೊಂದು ಜಾಗದಲ್ಲೂ ಪ್ರತಿಯೊಂದು ಟೈಮಲ್ಲೂ ಸಹ ನಮ್ಮ ಕನ್ನಡಕ್ಕಾಗಿ ಮಾತಾಡೋಣ ಮತ್ತು ಕನ್ನಡನ ಉಳ್ಸೋಣ.
ಹ್ಮ್ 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 ಹ್ಮ್
ಯಾವ್ದಾರು ಅಂಗಡಿಗೆ ಹೋದಾಗ ಕನ್ನಡದಲ್ಲೇ ಮಾತಾಡಿ, ನೀವು ಯಾಕೆ ಹಿಂದಿಲಿ ಮಾತಾಡ್ತೀರಾ, ಅವ್ರಿಗೆ ಕನ್ನಡ ಹೇಳ್ಕೊಡೋಣ ಅಂತ ಆ ಥರ ನಾನು ಫಾಲೋ ಮಾಡ್ಕೊ ಬರ್ತಾ ಇದ್ದೀನಿ ಸರ್.
ಹ್ಮ್ ಓಕೆ ಸರ್. ಯಾಕಂದ್ರೆ ತಾವು ಒಂದು ಕನ್ನಡದ ಒಂದು ಹಿರಿಮೆ ಗರಿಮೆಯನ್ನ ನೀವು ಎಷ್ಟು ಅದ್ಭುತವಾಗಿ ನಿಮ್ಮ ಮಾತಿನ ಶೈಲಿಯಲ್ಲೇ ಗೊತ್ತಾಗುತ್ತೆ ಸರ್.
ಹ್ಞೂ ಹ್ಞೂ
ಯಾಕಂದ್ರೆ ಬೇರೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ಲಿ, ಆದ್ರೆ ನಮ್ಮ ಕರ್ನಾಟಕದಲ್ಲಿ ಇತ್ಕೊಂಡಾಗ ಪ್ರತಿಯೊಬ್ಬರು ಕೂಡ ಕನ್ನಡವನ್ನೇ ಮಾತಾಡ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಒಂದು ತಾವು ನೋಡ್ತಾ ಇರ್ಬೋದು, ಈಗ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಓದ್ತಕ್ಕಂಥದ್ದು ಎಂತೆಂಥ ಕೆಲಸ ತಗೊಂಡಿದ್ದಾರೆ ಸರ್.
ಹ್ಞೂ ಹೌದೌದು ಸರ್.
ಅವರೆಲ್ಲ ಕನ್ನಡ ನಾಡು ನುಡಿ ಜಲ ಭಾಷೆ ನಮ್ಮ ಸಂಸ್ಕೃತಿಯನ್ನ ಹೊರ ರಾಜ್ಯದಲ್ಲಿ ಅಂತಾರಾಷ್ಟ್ರೀಯದಲ್ಲೂ ಕೂಡ ಹೆಸರನ್ನ ಮಾಡ್ತಿದ್ದಾರೆ ಸರ್.
ಹ್ಞೂ ಹ್ಞೂ ಹೌದೌದು. ಹ್ಞೂ ಹ್ಞೂ ಹ್ಞೂ
ನೀವು ಹೇಳೋದು ನಿಜ ಸರ್, ಕರೆಕ್ಟು. ಹೇಳಿ ರಮಣ ನಿಮ್ಮ.
ಆದ್ದರಿಂದ ತಾವು ನಮ್ಮ ಅರುಣ್ ಮಹಾದೇವರವರು ಹೇಳ್ದಂಗೆ ನಮ್ಮ ಕನ್ನಡಕ್ಕೆ ಫಸ್ಟ್ನೇ ಆದ್ಯತೆ ಕೊಡಬೇಕು.
ಹ್ಮ್ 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 ಹ್ಮ್
ಎಲ್ಲಿ ಯಾರೇ ಹೊರಗಡೆಯಿಂದ ಬಂದವರನ್ನು ನಾವು ಕನ್ನಡದಲ್ಲೇ ಮಾತಾಡಿ ಅವರ ಕನ್ನಡದನ್ನ ನಾವು ಕಲಿಸಿ ಕೊಡಬೇಕು ಅಂತೇಳಿ ನಿಜವಾಗ್ಲೂ ಅವ್ರು ಹೇಳೋದಂದ್ರೆ ತುಂಬ ಒಂಥರ ನಮಗೆ ಕನ್ನಡದ ಬಗ್ಗೆ ಹೆಮ್ಮೆ.
ಹ್ಮ್
ಯಾಕೆಂದರೆ ನಮ್ಮ ಗುಂಡ್ಲುಪೇಟೆಯ ಅರುಣ್ ಮಹಾದೇವರವರು ಇದುವರೆಗೂ ಯಾವ ರೀತಿ ಅವರದೇ ಆದಂಥ ಒಂದು ಶೈಲಿಯಲ್ಲಿ ಬಂದಂಥ ಮನುಷ್ಯರು, ಒಳ್ಳೆಯ ಗುಣ, ಒಳ್ಳೆಯ ಒಂದು ಥರ ಮೃದುವಾದ ಮನಸ್ಸು, ಅಂಥ ಮನಸ್ಸಿನವರು ಇವತ್ತು ನಮ್ಮ ಜೊತೆಲಿ ಇದ್ದಾರೆ ಅಂದರೆ ನಮ್ಗೆ ತುಂಬ ಸಂತೋಷ.
ಹೌದು ಹೌದು, ನಿಜ
ಆದ್ದರಿಂದ ಈ ಕನ್ನಡದ ಬಗ್ಗೆ ನಮ್ಮ ಗುಂಡ್ಲುಪೇಟೆಯವರ ಇವರು ಸ್ವಂತ. ಆದ್ದರಿಂದ ನೋಡಿ, ನಮ್ಮ ಗಡಿ ಭಾಗ ಆದ್ದರಿಂದ ನಮ್ಮ ಗುಂಡ್ಲುಪೇಟೆ ಕರ್ನಾಟಕದಲ್ಲಿ ನಾವು ಯಾವ ರೀತಿ ನಮ್ಮ ಕನ್ನಡದ ಬಂದಕ್ಕಂಥ ಜನಗಳನ್ನ ಕನ್ನಡ ಕಲಿಸ್ಕೊಡ್ಬೇಕು, ಯಾವ ರೀತಿ ಇರಬೇಕು ಅಂತ ಹೇಳಿ ಅವರು ತುಂಬ ಒಂದು ಮನಸ್ಸಲ್ಲಿ ಯಾವ ರೀತಿ ಇದೆ ಅಂದ್ರೆ ಅದೇ ರೀತಿ ಪ್ರತಿಯೊಬ್ಬರಿಗೂ ಬರಬೇಕು, ನಮ್ಮ ಕನ್ನಡನ ಉಳಿಸ್ಬೇಕು, ಕನ್ನಡನ ಬೆಳೆಸ್ಬೇಕು ಅಂತ ಹೇಳ್ತಾ ನಾನು ಇದನ್ನು ತುಂಬ ಒಂಥರ ಖುಷಿ ಖುಷಿಯಿಂದನೇ ಹೇಳ್ತಾ ಇದ್ದೀನಿ. ಅರುಣ್ ಮಹಾದೇವ್ ಅವ್ರಿಗೂ ನಮ್ಮ ಮಿಮಿಕ್ರಿ ರಾಜುರವ್ರಿಗೂ ನಾವು ಮೂರು ಜನ ಒಟ್ಟು ಕುಂತು ಇವತ್ತು ನಾವು ಹೋಗ್ತಾ ಇದ್ದೀವಿ. ತುಂಬ ಸಂತೋಷ ಆಗ್ತಾ ಇದೆ. ಯಾಕಂದರೆ ಒಂದು ಬಾಂಧವ್ಯ ಇದೇ ರೀತಿ ಇರಬೇಕು, ಈ ಬಾಂಧವ್ಯ ಉಳಿಸ್ಕೋಬೇಕು ಅಂತ ಮನಸತ್ವ, ಒಳ್ಳೆತನ ಗುಣ ಇರ್ತಕ್ಕಂಥ ನಮ್ಮ ಅರುಣ್ ಮಹಾದೇವ್ ಅವರು ನನ್ನ ಮಿಮಿಕ್ರಿ ರಾಜು ಆತ್ಮೀಯ ಸ್ನೇಹಿತರು. ಆದ್ದರಿಂದ ಇವರು ಕನ್ನಡದ ಬಗ್ಗೆ ತುಂಬ ನಾವು ಅಪಾರವಾದ ಒಂದು ಇದನ್ನು ನಾವು ಇಟ್ಕೊಂಡಿದ್ದೀವಿ. ನಮ್ಮ ಕನ್ನಡನ ಬೆಳೆಸಬೇಕು ಅಂತೇಳಿ ಕನ್ನಡದ ಅಂಬಿಗೆ ಜೈ ಅಂತ ನಾನು ಹೇಳ್ತಾ.
ಸರ್, ಗುಂಡ್ಲುಪೇಟೆ ತಾಲೂಕಿನ ಕನ್ನಡಕ್ಕೆ ಹೋರಾಡುವ ಸಂಘಟನೆಗಳಿಗೆ ಈ ಕನ್ನಡ ರಾಜ್ಯೋತ್ಸವದ ದಿನದಂದು ಏನೇನು ಬದಲಾವಣೆ ಮಾಡೋಕ್ಕೆ ಇಲ್ಲ ಬೇರೆ ಥರ ಏನಾರ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಅವ್ರಿಗೆ ನಿಮ್ಮ ಅನಿಸಿಕೆಯಿಂದ ಇನ್ನೂ ಪ್ರೋತ್ಸಾಹಗೊಂಡು ಇನ್ನೂ ಹೆಚ್ಚು ಕಾರ್ಯಕ್ರಮಗಳನ್ನ ಮಾಡೋ ಥರ ಅವ್ರಿಗೆ ಏನು ಮಾತು, ಒಂದು ಸಜೆಷನ್ನು, ಸಲಹೆ ಹೇಳ್ತೀರಾ ಸರ್ ನೀವು?
ಸರ್, ಮೊದಲನೇದಾಗಿ ಹೇಳ್ಬೇಕು ಅಂತಂದ್ರೆ ನಮ್ಮ ಒಂದು ಗುಂಡ್ಲುಪೇಟೆ ತಾಲೂಕಲ್ಲಿ ಹೊರ ರಾಜ್ಯದಿಂದ ಬಂದಿರತಕ್ಕಂಥ ಒಂದಷ್ಟು ಕೇರಳಿಗರು ಮತ್ತು ತಮಿಳಿಯನ್ಸು ನಮ್ಮ ಕನ್ನಡಕ್ಕೆ ಮೊದಲನೇ ಪ್ರಾಧಾನ್ಯತೆ ಕೊಡಬೇಕು. ಯಾಕಂದ್ರೆ ಎಲ್ಲ ತಾವೇ ನೋಡಿರ್ಬೋದು, ನಾಮಫಲಕಗಳಲ್ಲಿ 60% ಭಾಗ ಆಂಗ್ಲ ಭಾಷೆಯಲ್ಲಿ ಇಟ್ಕೊಂಡು ಇನ್ನು 40 ಭಾಗ ಕನ್ನಡ ಹಾಕಿರ್ತಾರೆ. ಹಾಗಾಗಿ 60%ರಷ್ಟು ನಮ್ಮ ಮೇಲೆ ಕನ್ನಡ ಇರಬೇಕು, ಕೆಳಗಡೆ ಅವ್ರದ್ದು ಭಾಷೆ ಅವ್ರು ಹಾಕಲಿ ಸರ್.
ಹ್ಞೂ ಹ್ಞೂ
ಹಾಗಾಗಿ ಕನ್ನಡಿಗನೇ, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಸರ್.
ಸಾರ್ವಭೌಮ. ಹಾಂ.
ಹಾಗಾಗಿ ಕನ್ನಡನ ಹೆಚ್ಚಾಗಿ ಬಳಸಬೇಕು ಮತ್ತು ಹೆಚ್ಚೆಚ್ಚಾಗಿ ಇದು ಮಾಡಬೇಕು ಅಂತ.